ಪ್ರಜಾ ಸೈನಿಕ ಎಂದೇ ಹೆಸರಾಗಿರುವಂತಹ Manjesh ಅವರು ನಮ್ಮೊಟ್ಟಿಗಿದ್ದಾರೆ.
ತುಂಬಾ ಅನ್ಯಾಯಗಳಾಗ್ತದೆ, ಯಾರಿಗೆ ಹೇಳ್ಕೊಳ್ಳಿ?
ಯಾರಿಗೇನೇ ಸಮಸ್ಯೆ ಆದ್ರೂ ಕೂಡ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಿ ನಾನ್ ನಿಮ್ ಬೆಂಬಲವಾಗಿ ನಿಲ್ತೀನಿ. ನೀವ್ ಯಾಕೆ ನಿಲ್ಬೇಕು? ಪೊಲೀಸ್ ಅವರಿದ್ದಾರೆ.
ಇವಾಗ ಯಾಕೆ ನಿಲ್ಬಾರ್ದು ನನ್ನ ಪ್ರಶ್ನೆ.
ಸಮೀರ್ ಪರವಾಗಿ ನಾನ್ ನಿಲ್ತೀನಿ, ಅವ್ನಿಗೇನೇ ಆದ್ರೂ ಕೂಡ ಎಷ್ಟೊತ್ತು ಬೇಕಾದ್ರೂ ನಾನು ಹೋಗಿ ನಿಲ್ತೀನಿ ಅಂತ.
ಏನಾಗಿದೆ ಅಂತ ಮೀಡಿಯಾದವ್ನಿಗೆ ತೋರಿಸ್ಬೋದಲ್ಲ, ಅಷ್ಟು ದೊಡ್ಡ ಹೈಲೈಟ್ ಮಾಡಿದ್ರಿ. ನಿಮ್ಮ ಮನೆಗಾದಾಗ ನೀವು ರೋಡ್ ಬೀದಿಗೆ ಬಂದು ದೊಡ್ಡ ಜಗಳ ಮಾಡ್ತೀರಾ? ವಿಡಿಯೋ ಮಾಡಿದ್ದಕ್ಕೆ ಜೈಲಲ್ಲಿಂದನೇ ಫೋನ್ ಮಾಡಿದ್ದಾರೆ, ಡಿಲೀಟ್ ಮಾಡ್ತೀಯಾ ಇಲ್ವಾ, ನಾನು ಸಾಯಿಸ್ತೀನಿ ಹಂಗೆ ಹಂಗೆ ಅಂತ.
ಅತ್ಯಾಚಾರ ಅನ್ನೋದು ಜಾಸ್ತಿ ಆಗ್ತಾ ಇದೆ.
ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ತಪ್ಪು ಮಾಡ್ದವನ್ನೆಲ್ಲ ಸ್ಪಾಟ್ ಸಾಯಿಸ್ತೀನಿ ಅಂತ ಹೇಳ್ಬೇಕು. ಮುಟ್ಟಕ್ ಬಂದ, ಮಾಡಕ್ ಬಂದ, ಕೆಡ್ದಾಗ ನೋಡ್ದ ಅಂದ್ರೆ ಏ ಏನೋ ಮಗನೇ ಅಂತ ಪ್ರಶ್ನೆ ಮಾಡಂಗಿರ್ಬೇಕು ನೀವೆಲ್ಲ.
ನೀವ್ ಆ ರೀತಿ ಕತ್ತರಿಸ್ಬಿಡ್ತೀರಾ ಹಾಗಾದ್ರೆ?
ಖಂಡಿತವಾಗ್ಲೂ ಅಮ್ಮ, ನಾನು ಜೈಲಿಗೆ ಹೋದ್ರೆ ಹೋದ್ರೆ ಖಂಡಿತವಾಗ್ಲೂ ಮಾಡ್ತೀನಿ.
ರಾಜಕಾರಣಿಗಳು ಒಂದು ರೀತಿಯಾಗಿ ಭ್ರಷ್ಟರು ಅಂತ ಹೇಳ್ತಾ ಇದ್ದೀರಾ
ಅಂತ ನನ್ನ ಮಗನ ನಾವೇ ಹುಡುಗ ಸಾಯಿಸ್ಬಿಟ್ಟು ನಾವೇ ಜೈಲಿಗೆ ಹೋಗಿ ಬೇಲ್ ತಗೊಂಡು ಈಚೆ ಬರೋಣ ಬಿಡಿ.
ಇನ್ನು ಸಮೀರ್ ವಿಚಾರಕ್ಕೆ ಬರೋದಾದ್ರೆ,
ನನ್ನ ಧರ್ಮಕ್ಕೆ ಏನಾರು ಅವಮಾನ ಮಾಡಕ್ ಬಂದ್ರೆ ನಾನು ಖಂಡಿತವಾಗ್ಲೂ ನಾನು ಬಿಡಲ್ಲ. ಹೆಲ್ಮೆಟ್ ಹಾಕಿಲ್ಲ ಅಂದ್ರೆ ನೀನ್ ಫೈನ್ ಆಗ್ತಾ ಇದೆಯಾ? ನಾನು ಹೋಗೋ ರೋಡೇ ಚೆನ್ನಾಗಿಲ್ಲ, ಹೆಲ್ಮೆಟ್ ಹಾಕೊಂಡು ಇನ್ನೇನು ಉಪಯೋಗ? ನನ್ನ ಏರಿಯಾದಲ್ಲಿ ರೋಡ್ ಸಮಸ್ಯೆ ಇದೆ ಸರ್, ನೀನು ಯಾಕೋ ಮಾಡಿಲ್ಲ ಅಂತ ಯಾವ ಪ್ರಶ್ನೆ ಮಾಡ್ತಾ ಇದ್ದಾನ? ನೀರ್ ಬರ್ತಿಲ್ಲ ಅಂತ ಯಾವನೋ ಜನ ಎಲ್ಲ ಹೋಗಿ ಮಾಡಪ್ಪ ಯಾರು ಮಾಡ್ತಾ ಇದ್ದೀರಾ? ಇಲ್ಲ, ಸಲಾ ಮಾಡ್ಯಾಕ ಹೋಗ್ತಾರೆ. ಏ ನಾನೇ ಸಲಾ ಮಾಡಿಲ್ಲ
ಈ ಅತ್ಯಾಚಾರ ಮಾಡ್ತಕ್ಕಂತಹ ಕಾಮುಕರಿಗೆ ನಿಮ್ಮ ಭಾಷೆಯಲ್ಲಿ ಹೇಳೋದಾದ್ರೆ ಏನ್ ಹೇಳ್ತೀರಾ?
ನಾಯಿ ಕಚಡ ಮಕ್ಳಿಗೆಲ್ಲ ಕತ್ತರಿಸಾಕ್ಬಿಡ್ಬೇಕು, ಇಲ್ಲ ಅಂದ್ರೆ ತಗೊಂಡೋಗಿ ಮಿಲಿಟರಿ ಬಾರ್ಡರ್ ಬಿಟ್ಬಿಡ್ಬೇಕು. ಇವಾಗ ನೊಂದಿರೋ ಮನೆಯವರು ಅವ್ನು ಹೊಡಿಬೇಕು ಏನೋ ಮಾಡ್ಬೇಕು ಅಂತ ಕುತ ಕುತ ಅಂತ ಇರ್ತಾರೆ, ಟಚ್ ಮಾಡಕ್ಕಾಗಲ್ಲ ಅವ್ನ. ಧೈರ್ಯ ತಗೊಂತಿಲ್ಲ. ನನ್ನ ಮಗ ನರ್ಸತ್ ನಾಮರ್ದಗಳಾಗ್ಬಿಟ್ಟಿದ್ವಿ ನಾವೆಲ್ಲ.
ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣದ ವಿಚಾರವಾಗಿ ಅವರ ಹೆಂಡತಿ ಪರಿಸ್ಥಿತಿ ಏನಾಗ್ಬೇಕು?
ಅವನೇ ನಮ್ ದೇಶ ಹೋರಾಟಗಾರನ ಏನ್ ಸುಭಾಷ್ ಚಂದ್ರ ಬೋಸ್ ಎಲ್ಲ ಭಗತ್ ಸಿಂಗ್ ಅವನು. ಅವ್ರ ಮಗಳನ್ನ ಟಚ್ ಮಾಡಂಗಿಲ್ಲ, ಟಚ್ ಮಾಡಂಗ ಏಯ್ ಏನಕ್ಕೆ ಮುಟ್ತಾ ಇದೆಯಾ ನನ್ನ ಮಗನೇ ಹುಷಾರ್ ಅನ್ಬೇಕು. ಅದಕ್ಕೂ ಮೀರಿ ಮುಟ್ಟಕ್ ಬಂದ ಕತ್ತರ್ಸು, ನಾನ್ ಮಾತು ಕೊಡ್ತಾ ಇದ್ದೀನಿ. ಇನ್ಮೇಲಿಂದ ಅದ್ರ ಅದ್ರ ವಿರುದ್ಧ ನಾನು ಹೋರಾಡ್ತೀನಿ. ನನ್ನಂತವ್ನು ತುಂಬಾ ದಿನ ಬದುಕಲ್ಲ, ನಾನೇ ಹೇಳ್ತಾ ಇದ್ದೀನಿ.